ಹಲೋ ವೀಕ್ಷಕರೇ, ನಾವು ಇವತ್ತು ಒಂದು Borwell ಮೋಟ್ರನ್ನು ತೆಗೆಯೋಕ್ಕೆ ಬಂದಿದ್ದೇವೆ. ಇಲ್ಲಿ ಕೇಬಲ್ ಬಸ್ಟ್ ಆದ ಕಾರಣದಿಂದ ಮತ್ತೆ Borwell ಅನ್ನು ಬಿಡ್ತಾ ಇದ್ದೀವಿ. ಹಾಗೆ ಇಲ್ಲಿ ರೈತರು ತಮ್ಮ ಹೊಲದಲ್ಲಿ ಕಬ್ಬನ್ನು ಕಟಾವು ಮಾಡಿದ ನಂತರ ಈ ರೀತಿ ಮಾಡಿದ್ದಾರೆ. ಈ ರೀತಿ ಮಾಡಲು ಕಾರಣ ಎಂದರೆ ಬೇಸಿಗೆ ಕಾಲದಲ್ಲಿ ನೀರಿನ ಸಮಸ್ಯೆ ಉಂಟಾದಾಗ ಈ ರೀತಿ ಮಾಡಬಹುದು. ಈ ಕಬ್ಬಿನ ಸಾಲು 4 ಫೂಟಿನ ಸಾಲಾಗಿದೆ. ಮತ್ತು ಒಂದು ಸಾಲಿನಲ್ಲಿ ರೌಂದಿ ತುಂಬಿಲ್ಲ, ಒಂದು ಸಾಲಿನಲ್ಲಿ ರೌಂದಿ ತುಂಬಿದೆ. ಈ ರೀತಿ ಮಾಡೋದರಿಂದ ಮ್ಯಾನೇಜ್ಮೆಂಟ್ ಆಗುತ್ತೆ.
ಹ್ಮ್.
ಇಲ್ಲಿ ನೋಡಬಹುದು ಎಷ್ಟು ಹಸಿಯಾಗಿದೆ ಇನ್ನ.
ಹ್ಮ್. ಮೊನ್ನೆದಪ್ಪ.
ಅಂದರೆ 10 ದಿನಗಳ ಕಾಲ ನೀರನ್ನೇ ಬಿಟ್ಟಿಲ್ಲ. ಒಮ್ಮೆ ನೀರು ಬಿಟ್ಬಿಟ್ಟು 10 ದಿನ ಆಗಿದೆ.
ಇದ ನೀರ್ ಹಾಸಿ ಎಟ್ ದಿವ್ಸ ಆತ್ರಿ ಇದನ್ನ?
ಇದು 11ನೇ ದಿವಸ. ಇಲ್ಲಿ ನೋಡಬಹುದು, ಪಕ್ಕದಲ್ಲಿ ಒಣಗಿದೆ, ಇಲ್ಲಿ ಇನ್ನ ತನಕ ಹಸಿದೆ.
8 ದಿವ್ಸ ಆದ್ರೂನು ಹಸಿ ಐತ್ರಿ ಇದ.
ಈ ರೀತಿ ಮಾಡೋದರಿಂದ ಬೆಳೆಗಳಿಗೆ ತಂಪಾಗಿರುತ್ತೆ, ಬೆಳೆಗಳು ಸರಿಯಾಗಿ ಬರುತ್ತೆ.
ಮತ್ತ ಈಚೆ ಕಡೆ ಎಲ್ಲಾ ಒಣಗಿದಂಗ ಐತ್ರಿ ಅದ.
ಇಲ್ಲಿ ಕೆಳಗಡೆ ಕೂಡ ನೋಡಬಹುದು ಹಸಿ ಇದೆ. ಇಲ್ಲಿ ನೋಡಬಹುದು, ನೋಡಿ ನೀವೇ. ಈ ರೀತಿ ಮಾಡೋದರಿಂದ ಬೆಳೆ ಸರಿಯಾಗಿ ಬೇಸಿಗೆಯಲ್ಲಿ ಕೂಡ ಬರುತ್ತೆ. ಮತ್ತು ಇವರು ಡ್ರಿಪ್ಪನ್ನು ಮಾಡಿದ್ದಾರೆ. ಡ್ರಿಪ್ಪಿಗೆ ಈ ಥರ ಕಾಲರನ್ನು ಕುಣಿಸಿದ್ದಾರೆ. ಈ ಕಾಲರ್ ಈ ಥರ ತಿರುವಿದರೆ ಇದು ಪೈಪ್ ಬೇರೆ ಬೇರೆ ಆಗುತ್ತೆ. ಒಬ್ಬೊಬ್ಬರು ರೈತರು ಕಾಲರನ್ನು ಬಡಿದ್ಬಿಟ್ಟು ಅಖಂಡ ಏಕಾಗಿ ಮಾಡಿಬಿಟ್ಟಿರ್ತಾರೆ. ಕಬ್ಬನ್ನು ಕಟಾವು ಮಾಡುವ ಟೈಮ್ದಲ್ಲಿ ಪೈಪನ್ನು ಕೊರೆದು ಬಿಟ್ಟುಬಿಟ್ಟಿರ್ತಾರೆ. ಅವ್ರಿಗೆ ಮತ್ತೆ ಕಾಲರನ್ನು ತಂದು ಮತ್ತೆ ಬಡಿದು ಎಲ್ಲ ಜಾಯಿಂಟ್ ಮಾಡಬೇಕಾಗಿರುತ್ತೆ. ಈ ಥರ ಮಾಡೋದರಿಂದ ಯಾವುದೇ ಸಮಸ್ಯೆ ಇರುವುದಿಲ್ಲ. ಸರಳವಾಗಿ ಮತ್ತೆ ಪೈಪನ್ನು ಕೂಡಿಸಬಹುದು ಮತ್ತು ತೆಗೆಯಬಹುದು. ಇದೇ ಥರ ಇಂಟ್ರೆಸ್ಟ್ ಆದ ವಿಡಿಯೋ ಬೇಕಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.